ಕೋಟಿ ವೃಕ್ಷ ಅಭಿಯಾನ ಮತ್ತು ವೃಕ್ಷಥಾನ್ ಹೆರಿಟೇಜ್ ಓಟ ರನ್ ಏನಿದೆ, ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಏಳನೇ ತಾರೀಕಿಗೆ ವಿಜಯಪುರ ನಗರದಲ್ಲಿ ಜರುಗ್ತಾ ಇರುವಂಥ ಬ್ಯಾಂಗ್ಳೂರಿನಲ್ಲಿ ಇವತ್ತೊಂದು ದಿವಸ ನಾವು ಮಾಧ್ಯಮ ಗೋಷ್ಠಿ ಏನು ಮಾಡ್ತಾ ಇದೀವಿ ಅಂದರೆ, ನಾವು ವಿಜಯಪುರ ಜಿಲ್ಲೆಯಲ್ಲಿ ಒಂದ್ಸಲ ಕೆ ಡಿ ಪಿಯಲ್ಲಿ ಆ ಸಭೆ ನಡೆದಿತ್ತು. ಸಭೆಯಲ್ಲಿ ನಾನು ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ಕೇಳಿದೆ. ನಮ್ಮ ಜಿಲ್ಲೆಯಲ್ಲಿ ಹಸಿರು ಹೊದಿಕೆ ಎಷ್ಟಿದೆ, ಫಾರೆಸ್ಟ್ ಕವರ್ ಎಷ್ಟಿದೆ ಅಂತೇಳಿ, ಅರಣ್ಯ ವಿಸ್ತೀರ್ಣ ಎಷ್ಟಿದೆ ಅಂದಮೇಲೆ ಆ ಅಧಿಕಾರಿಗಳು ಹೇಳಿದ್ರು, ಅಧಿಕಾರಿ ಹೇಳಿದ್ರು, ಒಬ್ಬ ಯುವ ಅಧಿಕಾರಿ ಅವ್ರು ಹೇಳಿದ್ರು ಜೀರೋ ಪಾಯಿಂಟ್ ಒನ್ ಸೆವೆನ್ ಅಂತಂದರು. ಪಾಯಿಂಟ್ ಒನ್ ಸೆವೆನ್ ಸರ್ ಅಂತ ಹೇಳಿದ್ರು. ನಾನು ನಂಬಲಿಕ್ಕೆ ಆಗಲಿಲ್ಲ. ಸೆವೆಂಟೀನ್ ಇರಬೇಕಪ್ಪ, ನೀನು ತಪ್ಪಾಗಿ ಹೇಳ್ತಾ ಇದೆಯಾ? ಹಾಂ, ಜೀರೋ ಪಾಯಿಂಟ್ ಒನ್ ಸೆವೆನ್ ಹೆಂಗಿರಕ್ಕೆ ಸಾಧ್ಯ ಆಗ್ತದೆ? ಜೀರೋ ಪಾಯಿಂಟ್ ಒನ್ ಸೆವೆನ್ ಅಂದರೆ ಒನ್ ಪರ್ಸೆಂಟು ಅಲ್ಲ, ಅರ್ಧ ಪರ್ಸೆಂಟು ಅಲ್ಲ, ಕ್ವಾರ್ಟರ್ ಪರ್ಸೆಂಟು ಅಲ್ಲ, ಗಿರ್ಧ ಪರ್ಸೆಂಟ್ ಇರುತ್ತೆ, ಅರ್ಧನೂ ಗಿರ್ಧನೂ ಅಲ್ಲ. ಅದು ಹೇಳಿದ್ರೆ ಸರಿಯಾಗಿ ನೋಡ್ಕೊಂಬಾ ನೀನು, ಆಮೇಲೆ ಲಾಸ್ಟಿಗೆ ನೀನು ಬರ್ ಫಾರೆಸ್ಟ್ಗೆ, ಆ್ಯಸ್ ಯೂಶುವಲ್ ನಾವು ಫಾರೆಸ್ಟ್ ಲಾಸ್ಟಿಗೆ ಬರ್ರಿ ನೀವು, ಆಮೇಲೆ ಇದು ಮಾಡ್ತೀವಿ ಅಂತ ಹೇಳಿದಾಗ ಲಾಸ್ಟಿಗೆ ಬಂದು yes sir, I am right, ನಾನು ಹೇಳಿದ ಸತ್ಯ ಇದೆ, ಕರೆಕ್ಟ್ ಇದೆ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಫಾರೆಸ್ಟ್ ಕವರ್ ಇರೋದು ಜೀರೋ ಪಾಯಿಂಟ್ ಒನ್ ಸೆವೆನ್. ಬಹುಶಃ ನಮ್ಮ ನೀರಿನ ಕೊರತೆ ಇತ್ತು, ಏನೇನು ಅನೇಕ ಕಾರಣಗಳಿರ್ಬೋದು, ಬಿಸಿಲು, ನೀರು ಇದೆಲ್ಲವೂ ಕೂಡ ಕಾರಣ ಇರ್ಬೋದು. ಭಾಳ ಕಡಿಮೆ ನಮ್ಮ ಫಾರೆಸ್ಟ್ ಕವರೇಜ್ ಇತ್ತು. ಆವಾಗ ನಾನು ಏನಾದರೂ ಮಾಡಬೇಕು ಅಂತೇಳಿ ತಿಳ್ಕೊಂಡು ಈ ಕೋಟಿ ವೃಕ್ಷ ಅಭಿಯಾನವನ್ನು, ಒಂದು ಕೋಟಿ ವೃಕ್ಷ ವೃಕ್ಷ ಅಭಿಯಾನ ಟ್ರಸ್ಟ್ ಅಂತ ಹೇಳಿ ಮಾಡಿ, ಆ ಕೋಟಿ ವೃಕ್ಷ ಅಭಿಯಾನದಲ್ಲಿ ಆ ಕೋಟಿ ಅಭಿಯಾನ ವೃಕ್ಷ ಅಭಿಯಾನ ಟ್ರಸ್ಟು ಪ್ರಮುಖವಾಗಿ ಜಿಲ್ಲಾ ಆಡಳಿತ, ಜಿಲ್ಲಾ ಆಡಳಿತ ಎಲ್ಲರೂ ಬಂದರು ಅದ್ರಾಗ, ಅವರೆಲ್ಲ ಇಲಾಖೆಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರಮುಖವಾಗಿ, ಆಮೇಲೆ ಸಂಘ ಸಂಸ್ಥೆಗಳು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿ ಇದನ್ನ ಪ್ರಾರಂಭ ಮಾಡಿದ್ವಿ. Has become a very successful model in Bijapur. ಭಾಳ ಯಶಸ್ವಿಯಾಗಿ ಆಗಿದೆ. ಇತ್ತೀಚೆಗೆ ನಾನು ತಮ್ಮ ಕೂಡ ಹಂಚ್ಕೊಳ್ಬೇಕು, ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಕೂಡ ಫ್ರಂಟ್ ಪೇಜಿಗೆ, this is New York ಟೈಮ್ಸ್ನಲ್ಲಿ front page ಮತ್ತು this is how ಒಂದು ಫುಲ್ ಸೆಂಟರ್ ಪೇಜ್, ಆ front page plus full centre ಪೇಜ್ನಲ್ಲಿ New York ಟೈಮ್ಸ್ನಾಗ ಮಾಡಿದ್ದು. ಅಂದರೆ ನಮ್ಮ ಈ ಒಂದು ಸ್ಮಾಲ್, ಒಂದು ಸಣ್ಣ ಪ್ರಯತ್ನ ಎಲ್ಲರೂ ಗೂಡಿ ಮಾಡಿರುವಂಥದ್ದನ್ನು ನ್ಯೂಯಾರ್ಕ್ ಟೈಮ್ಸ್ವರೆಗೆ ಇವತ್ತೊಂದು ದಿವಸ ಅದು ಹೋಗಿದೆ. ಸೊ ಹೀಗಾಗಿ ಭಾಳ ಸಂತೋಷದಿಂದ ಅದನ್ನು ಹಾಕೋತೀವಿ, ಹೇಳ್ಕೊಳ್ಬೇಕಾಗತ್ತೆ. ಈಗ ಏಳನೇ ಡಿಸೆಂಬರ್ಗೆ ನಾವು ಇದನ್ನು ಆ, ಆ, ಈ ವೃಕ್ಷೋತ್ಥಾನ ಈ ಸಲ ಇದೆ. ಅದಕ್ಕೆ ತಮಗೂ ಕೂಡ ಇನ್ವೈಟ್ ಮಾಡ್ತಾ ಇದ್ದೀನಿ. ಈ ಸಲ ಬಂದು ತಾವು ಕೂಡ ಅದನ್ನೆಲ್ಲ ವೃಕ್ಷೋತ್ಥಾನ ಹೆಂಗೆ ನಡೀತದೆ ನೋಡಿಕೊಂಡು, ಮತ್ತು ಅಲ್ಲೆಲ್ಲ ಎರಡು ಮ್ಯಾನ್ ಮೇಡ್ ಫಾರೆಸ್ಟ್ ಮಾಡಿದ್ದೀವಿ. ಒಂದ್ ಕಡೆ ಆ ಭೂತ್ನಾಳ್ ಕೆರೆ ಹತ್ರ ಡ್ರಿಪ್ ಮತ್ತು ಸೋಲಾರ್ ಇದ್ರ ಮೇಲೆ ಇದನ್ನ ಮಾಡಿದ್ದೀವಿ. ಈಗ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವ್ರು ತಮ್ಗೆ ಗೊತ್ತಿದೆ, ಅವ್ರ ಬಗ್ಗೆ ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ಒಂದು ಆಶೀರ್ವಾದ ಯಾವಾಗಲೂ ಕೂಡ ನಮ್ದು ಯಾವುದೇ ಇದನ್ನ ಮಾಡಿದಾಗ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ದಾರೆ. ಅವ್ರಿಗೆ ಪರಿಸರ ಮೇಲೆ, ಸ್ವಚ್ಛತೆ ಮೇಲೆ, ವಿಜ್ಞಾನದ ಬಗ್ಗೆ ವಿಶೇಷವಾದಂಥ ಒಂದು ಕಾಳಜಿ ಅವ್ರಿಗಿತ್ತು. ಅವರು ತಮ್ಮ ಅಂತಿಮ ಒಂದು ವಿಲ್ ಏನಿದೆ, ಮೃತ್ಯು ಪತ್ರದಲ್ಲಿ ಕೂಡ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮ ಲಿಂಗಾಯತ ಸಂಪ್ರದಾಯದಲ್ಲಿ ನಾವು ಹೂಡ್ತೀವಿ, ನಾವು ಅವ್ರನ್ನ ಮಣ್ಣು ಮಾಡ್ತೀವಿ. ಆದರೆ ಅವರು ನಾನು ಮಣ್ಣು ಮಾಡಬೇಡಿ, ನಾ ಪ್ರಕೃತಿಯಿಂದ ಬಂದಿದ್ದೀನಿ, ಪ್ರಕೃತಿಯಲ್ಲಿ ನಾನು ನಿಸರ್ಗ ಆಗ್ತಿದ್ದೀನಿ, ಅದಕ್ಕೆ ನನಗೆ ಬೆಂಕಿಗೆ ಇದು ಮಾಡಿಕೊಡ್ಬೇಕು, ನನಗೆ ಗದ್ಗೆ ಆಗಬಾರ್ದು, ಗದ್ಗೆ ಮಾಡಿದ್ರೆ ಮತ್ತೆ ನೀವು ಅದನ್ನ ಆ, ದೇವಸ್ಥಾನ ಕಟ್ತೀರಿ, ಪೂಜೆ ಮಾಡಿ ನನ್ನ ದೇವರು ಮಾಡಿಬಿಡ್ತೀರಾ, ಅದೆಲ್ಲ ಮಾಡಕ್ ಹೋಗಬೇಡಿ ಅಂತೇಳಿ ಅಲ್ಲಂ ಪ್ರಭುಗಳ ಒಂದು ಬಯಲು ವಚನ ಹೇಳಿ ಅವ್ರು ಇದು ಮಾಡಿದಂಥದ್ದು. ಅವ್ರ ಹೆಸರಲ್ಲೇ ಇವತ್ತು ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವ್ರ ಹೆಸರಲ್ಲೇ ಒಂದು ಹದಿನಾರು ನೂರು ಎಕರೆ ಐತಿಹಾಸಿಕ ಮಮದಾಪುರ್ ಕೆರೆ, ಮಮದಾಪುರ್ ಕೆರೆ ಇವತ್ತು ಅದು ಆದಿಲ್ ಶಾಹಿ ಕಾಲದಲ್ಲಿ ಆಗಿದಂಥ ಕೆರೆ. ಇದು ಲೈಕ್ ಅ ಮಿನಿ ಡ್ಯಾಮ್, ಬಹಳ ದೊಡ್ಡ ಟ್ಯಾಂಕ್ ಅದು, ದೇಶ ರಾಜ್ಯದಲ್ಲಿರುವಂಥ one of the biggest tanks. ಅಲ್ಲಿ ಬಹಳ ಫಲವತ್ತಾದಂಥ ಭೂಮಿ ಇದೆ. ಹದಿನಾರು ನೂರು ಎಕರೆ ಫಾರೆಸ್ಟ್ ಭೂಮಿ ಇದೆ, ರಿಸರ್ವ್ಡ್ ಫಾರೆಸ್ಟು. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಂಡಾಗ ಅವ್ರ ಹೆಸರನ್ನು ಕೂಡ ಘೋಷಣೆಯನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಆ, ಅರಣ್ಯ ಇದು ಅಂತ ಹೇಳಿ ಇವತ್ತೊಂದು ಅದನ್ನ ಡಿಕ್ಲೇರ್ ಕೂಡ ಮಾಡಿದ್ದೀವಿ. ಅಲ್ಲಿ ತಾವು ನೋಡಬೇಕು. ಅಲ್ಲಿ ನೋಡಿದರೆ ಆ, ಇವತ್ತು ಸುಮಾರು ಒಂದೂವರೆ ಲಕ್ಷ ಈಗಾಗಲೇ ನಾವು ಅದನ್ನ ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಸಸಿಗಳನ್ನ ನೆಟ್ಟಿದ್ದೀವಿ. ಅಲ್ಲಿನೂ ಕೂಡ ಡ್ರಿಪ್ ಮಾಡ್ತಾ ಇದ್ದೀವಿ. ಡ್ರಿಪ್ ಮಾಡಿ ಇವತ್ತೊಂದು ದಿವಸ ಈ ಅಲ್ಲಿ ಸೋಲಾರು ಎಲ್ಲ ಮಾಡಿ ಇವತ್ತು ಬಹಳ ಒಳ್ಳೆ ರೀತಿಯಿಂದ ಇದು ಬರ್ತಾ ಇದೆ. ಅಲ್ಲಿ ಒಂದು ಸೈನ್ಸ್ ಅಗಸ್ತ್ಯ ಫೌಂಡೇಶನ್ ಜೊತೆಗೆ ಇವತ್ತು ಸಿ ಎಸ್ ಆರ್ನಲ್ಲಿ ಒಂದು ಅಲ್ಲಿ ಒಂದು ಸೈನ್ಸ್ ಸೆಂಟರ್ನು ಕೂಡ ಮಕ್ಕಳಿಗೆ ಬಂದು ಇದು ಮಾಡಲಿಕ್ಕೆ ಒಂದು ಸೈನ್ಸ್ ಸೆಂಟರ್ನ ಮತ್ತು ಒಂದು ನೇಚರ್ ಅದನ್ನ ಸಲುವಾಗಿ ಒಂದು ಆ ಸೆಂಟರ್ನ ಕೂಡ ಒಂದಲ್ಲಿ ಇದು ಮಾಡ್ತಾ ಇದ್ದೀವಿ. ಆ, ನಾನು ತಾತ್ಪರ್ಯ ಹೇಳೋದಷ್ಟೇ, ಇವತ್ತು ಒಂದು ಏನೋ ಒಂದು ಸಣ್ಣ ಪ್ರಯತ್ನ, ಅದು ಆಕ್ಸಿಡೆಂಟಲ್ ಆಗಿ ಇವತ್ತೊಂದು ದಿವಸ ಏನೋ ಒಂದು ಇದು ಆಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತೊಂದು ದಿವಸ ಇದು ಆ, ವೃಕ್ಷೋತ್ಥಾನ, ನಮ್ಮ ಕೋಟಿ ವೃಕ್ಷ ಅಭಿಯಾನ ಯಶಸ್ವಿಯಾಗಿದೆ.